ಧರ್ಮಸ್ಥಳದಲ್ಲಿ ಎಸ್ಐಟಿ ಶೋಧಕ್ಕೆ ತಾತ್ಕಾಲಿಕ ಬ್ರೇಕ್. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಮೊಹಾಂತಿ ಬಂದಿದ್ದಾರೆ. ಪ್ರಣವ್ ಮೊಹಾಂತಿಯಿಂದ ತನಿಖಾ ಪ್ರಗತಿ ಪರಿಶೀಲನೆಯಾಗಿದೆ. ಮೊಹಾಂತಿ ಭೇಟಿ ನೀಡ್ತಾ ಇದ್ದಂತೆ ಕಚೇರಿಗೆ ಬಂದಿದ್ದಾನೆ ಅನಾಮಿಕಾ. ಎಸ್ಐಟಿ ಮುಖ್ಯಸ್ಥರ ಭೇಟಿಗೆ ದೂರುದಾರ ಬಂದಿದ್ದಾನೆ. ತನ್ನ ವಕೀಲರ ಜೊತೆ ಎಸ್ಐಟಿ ವಿಚಾರಣೆಗೆ ಹಾಜರಾಗಿದ್ದಾನೆ. ಕುತೂಹಲ ಮೂಡಿಸಿದೆ ಎಸ್ಐಟಿ ಅಧಿಕಾರಿಗಳ ಈ ನಡೆ. ಸೋಮವಾರದವರೆಗೂ ವಿಚಾರಣೆಗೆ ಬ್ರೇಕ್ ಕೊಟ್ಟಿತ್ತು ಎಸ್ಐಟಿ. ಮೊಹಾಂತಿ ಬರ್ತಾ ಇದ್ದಂತೆ ಎಸ್ಐಟಿಯಿಂದ ಅನಾಮಿಕನ ವಿಚಾರಣೆ ಶುರುವಾಯಿತು. ಧರ್ಮಸ್ಥಳದಲ್ಲಿ ಎಸ್ಐಟಿ ಶೋಧಕ್ಕೆ ತಾತ್ಕಾಲಿಕ ಬ್ರೇಕ್ ಸಿಕ್ಕಿತ್ತು. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಪ್ರಣವ್ ಮೊಹಾಂತಿ ಬಂದ್ರು. ಅವ್ರು ಬರ್ತಾ ಇದ್ದಂತೆ ದೂರುದಾರ ಅನಾಮಿಕಾ ಬಂದಿದ್ದಾನೆ. ತನ್ನ ವಕೀಲರ ಜೊತೆ ದೂರುದಾರ ಕಚೇರಿಗೆ ಹಾಜರಾಗಿದ್ದಾನೆ. ಈಗ ಎಸ್ಐಟಿಯ ಅಧಿಕಾರಿಗಳ ನಡೆ ಕುತೂಹಲ ಮೂಡಿಸ್ತಾ ಇದ್ದು, ಸೋಮವಾರದವರೆಗೂ ವಿಚಾರಣೆಗೆ ಬ್ರೇಕ್ ಕೊಟ್ಟಿದ್ರು ಎಸ್ಐಟಿ ತಂಡ. ಮೊಹಾಂತಿ ಬರ್ತಾ ಇದ್ದಂತೆ ಎಸ್ಐಟಿಯಿಂದ ಅನಾಮಿಕನ ವಿಚಾರಣೆ ಶುರುವಾಗಿದೆ. ಅನಾಮಿಕನ ಮತ್ತಷ್ಟು ಮುಖವಾಡ ಬಯಲಾಗ್ತಾ ಇದೆ. ನಿನ್ನೆ ಸ್ನೇಹಿತ ರಾಜು ಇವತ್ತು ಮೊದಲ ಪತ್ನಿ ಅನಾಮಿಕನ ಬಗ್ಗೆ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಅನಾಮಿಕಾ ಹಣದ ಆಸೆಗೆ ಸುಳ್ಳು ಹೇಳ್ತಾ ಇದ್ದಾನೆ. 7 ವರ್ಷ ನಾನು ಗಂಡನ ಜೊತೆ ಧರ್ಮಸ್ಥಳದಲ್ಲಿ ಇದ್ದೆ. 1999ರಲ್ಲಿ ಮದುವೆಯಾಗಿ 7 ವರ್ಷ ಸಂಸಾರ ಮಾಡಿದ್ದೆ. ಧರ್ಮಸ್ಥಳ ಎಂದ್ರೆ ನಮ್ಮ ಮನೆಯವರಿಗೆಲ್ಲ ಪ್ರೀತಿ. ವೀರೇಂದ್ರ ಹೆಗಡೆಯವರು ತುಂಬಾ ಒಳ್ಳೆಯವರು. ಅನಾಮಿಕಾ ಹೆಣ ಹೂಳ್ತಾ ಇದ್ದ ಬಗ್ಗೆ ನನಗೆ ಗೊತ್ತಿಲ್ಲ. ಒತ್ತಡಕ್ಕೆ ಆಮಿಷಕ್ಕೆ ಒಳಗಾಗಿ ಹೀಗೆ ಮಾತಾಡ್ತಾ ಇದ್ದಾನೆ. ದೇಗುಲದ ಹೆಸರು ಕೆಡಿಸ್ತಾ ಇರೋ ಅವನು ಹಾಳಾಗಬೇಕು. Asianet Suvarna News ಗೆ ಅನಾಮಿಕನ ಮೊದಲ ಪತ್ನಿ ಮಾತಾಡಿದ್ದಾರೆ.
1999 ನವೆಂಬರ್ 11ನೇ ತಿಂಗಳು 25ನೇ ತಾರೀಕು.
ಅಂದ್ರೆ ಎಷ್ಟು ವರ್ಷಗಳ ಕಾಲ ಸಂಸಾರ ಮಾಡಿದ್ರಿ ಅಮ್ಮ? ಏನಾಯ್ತು ಆಮೇಲೆ ಅಂತೇಳಿ?
ನಾವೊಂದು 7 ವರ್ಷ ಆಯಿತು ಮದುವೆಯಾಗಿ.
ಹಾಂ ಹಾಂ.
ಮದುವೆ ಮಾಡಿಕೊಂಡು ಅವ್ರ ಜೊತೇಲಿ ಜೀವನ ಮಾಡಿದ್ದು 7 ವರ್ಷ. ಇಬ್ಬರು ಮಕ್ಳು ಅವರೇ ನನಗೆ, ಒಂದು ಹೆಣ್ಣು ಒಂದು ಗಂಡು ಐತೆ. ಹುಡುಗಿಗೆ ಮದುವೆ ಮಾಡಿದ್ದೀನಿ, ಹುಡುಗ ಅವನೇ.
ಅಂದ್ರೆ ನಿಮ್ಮ ಜೊತೆ ಇದ್ದಾಗ ಹೆಂಗ್ ನಡ್ಕೋತಿದ್ರು ಅಂತೇಳಿ ಅಮ್ಮ?
ಅವ್ರ ಹತ್ರ ಏನು ಒಳ್ಳೆತನ ಇರಲಿಲ್ಲ, ಬರೀ ಸುಳ್ಳು ಪೊಳ್ಳು ಹೇಳ್ತಾಯಿದ್ರು. ನನ್ನ ಗಂಡ ಆದವನು ಬಿಟ್ಬಿಟ್ಟು ಹೋದವನು ಏನೇ ಅಂತಂತನೂ ಬಂದು ಒಂದಿನನೂ ನೋಡಲಿಲ್ಲ, ಒಂದು ಫೋನು ಮಾಡಲಿಲ್ಲ. ಮಕ್ಳು ಹೆಂಗವ್ರೆ ಏನು ಅಂತನೂ ಒಂದಿನನೂ ಕೇಳಲಿಲ್ಲ.
ನೀವು ಅವ್ರ ಜೊತೆ ಮದುವೆ ಆದ್ಮೇಲೆ ಧರ್ಮಸ್ಥಳದಲ್ಲೇ ಇದ್ರ ನೀವು? ಎಷ್ಟು ವರ್ಷ ಇದ್ರಿ ಅಲ್ಲಿ?
ಹಾಂ, ಅದೇ 7 ವರ್ಷ ಇದ್ದಿದ್ದು.
7 ವರ್ಷ ಪೂರ್ತಿ ಧರ್ಮಸ್ಥಳದಲ್ಲೇ ಇದ್ರಾ ಮದುವೆ ಆದ ತಕ್ಷಣ?
ಹ್ಞೂ ಹೌದು. ಹ್ಞೂ, ಅಲ್ಲಿ ಅವರು ಕಸ ಗುಡ್ಸೋದು ನೇತ್ರಾವತಿಲಿ, ಆಮೇಲೆ ಬಾತ್ರೂಮ್ ತೊಳೆಯೋದು, ಆ ಕೆಲಸಗಳು ಮಾಡ್ತಾಯಿದ್ರು.
ಅಲ್ಲೇನು ಕೆಲಸ ಮಾಡ್ತಾ ಇದ್ರು ನಿಮ್ಮ ಯಜಮಾನ್ರು?
ಆದರೆ ನೈಟು ಏನಾರ ನದಿಲಿ ಏನಾರ ಎಣ ಗಿಣ ಸಿಕ್ಕಿದ್ರೆ ತೊಗೊಂಡೋಗಿ ಹೂತಾಕ್ತಾಯಿದ್ರಂತೆ, ಅದೆಲ್ಲ ನನಗೆ ಗೊತ್ತಿಲ್ಲ.
ಧರ್ಮಸ್ಥಳಕ್ಕೆ ಹೊರಟೋದ್ರ?
ಹ್ಞೂ ಹೌದು, ಅಲ್ಲಿಗೆ ಮದುವೆ ಮಾಡ್ಕೊಂಡು ಹೋಗಿದ್ದು ನನ್ನನ್ನು.
ಅವ್ರದ್ದೇನು ಅವ್ರು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿ ಮಂಡ್ಯದ ಹತ್ರ ಚಿಕ್ಕಬಳ್ಳಿ ಅಂತೆ. ಮದುವೆ ಆದ್ಮೇಲೆ ಕರ್ಕೊಂಡು ಹೋಗಿದ್ದು ನನ್ನನ್ನು ಅಲ್ಲಿಗೆ ನೋಡೋಕ್ಕೆ. ಆದರೆ ನನ್ನನ್ನು ಇಲ್ಲಿಂದ ನಾಮಂಗಲದಿಂದ ಮದುವೆ ಮಾಡಿ ಕರ್ಕೊಂಡು ಹೋಗುವಾಗ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದು. ಅಲ್ಲಿ ಅವ್ರಿಗೆ ಮನೆಗಳು ಕೊಟ್ಟಿದ್ರು ಹೆಗ್ಡೆಯವರು.
ಇದು Asianet news network ಪ್ರಸ್ತುತಿ.